ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವಾಗ ಮಧ್ಯಾಹ್ನದಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಟೈಮ್ ಆಗಿರೋದು ಎರಡು ಗಂಟೆ. ಕ್ವಿಕ್ಕಾಗಿ ಒಂದು ರಸಂ ಮಾಡೋಣ ಅಂತ. ಎಷ್ಟು ಸಿಂಪಲು ಅಂತಂದರೆ ಟೊಮೆಟೊ ಹಣ್ಣು ಕಟ್ ಮಾಡಿಕೊಂಡು ಅದನ್ನು ರುಬ್ಕೊಂಡು ಅದನ್ನು ಸೋಸ್ಕೋಬೇಕು ನೀರು ಹಾಕಿ. ಆಮೇಲೆ ಅದಕ್ಕೆ ರಸಂ ಪೌಡರು, ಉಪ್ಪು, ಬೆಲ್ಲ, ಆಮೇಲೆ ಒಂದು ಒಗ್ಗರಣೆ ಕೊಟ್ಬಿಟ್ರೆ ಆಯಿತು. ತೋರಿಸ್ತೀನಿ, ನಾನಿವಾಗ ಅದನ್ನೇ ಮಾಡ್ತಾ ಇದ್ದೀನಿ. ಬೇಗ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ ಅಂತ.
ಆಲ್ರೆಡಿ ಟೊಮೆಟೊ ಒಂದು ನಾಲ್ಕು ಅಥವಾ ಮೂರು ತೊಗೊಂಡಿದ್ದೀನಿ ನಾನು. ಮೂರು ಟೊಮೆಟೊ ಹಣ್ಣನ್ನು ಮಿಕ್ಸಿ ಜಾರಲ್ಲಿ ಹಾಕಿ ನೀಟಾಗಿ ರುಬ್ಕೊಂಡೆ. ಆಮೇಲೆ ನಿಮ್ಗೆ ಎಷ್ಟು ಹದಕ್ಕೆ ಬೇಕೋ, ಎಷ್ಟು ರಸಂ ಬೇಕೋ ಅಷ್ಟು ನೀರು ಸೇರಿಸ್ಕೊಂಡ್ರೆ ಆಯಿತು. ಅದಾದಮೇಲೆ ರಸಂ ಪೌಡರು ಮತ್ತು ಉಪ್ಪು ಬೆಲ್ಲ ಹಾಕಿದೆ ನಾನು. ಇನ್ಮೇಲೆ ಇದಕ್ಕೊಂದು ಒಗ್ಗರಣೆ ಕೊಡಬೇಕಷ್ಟೆ. ತುಂಬ ಕ್ವಿಕ್ಕಾಗುತ್ತೆ, ಬೇಳೆ ಹಾಕೋದು ಏನೂ ಬೇಡ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅದ್ರ ಘಮ ಘಮ ಫ್ಲೇವರ್ ಕೂಡ ಬರ್ತಾ ಇರುತ್ತೆ. ಟಕ್ ಅಂತ ಮಾಡಿಬಿಡ್ಬೋದು, ಒಂದು ಟೆನ್ ಮಿನಿಟ್ಸ್ ಒಳಗಡೆ ರೆಡಿ ಆಗಿಬಿಡುತ್ತೆ. ನೀವು ಪ್ರಿಪ್ರೇಷನ್ ಮಾಡ್ಕೊಳ್ಳೋ ಟೈಮೆಲ್ಲ ಸೇರಿ ನಾನು ಹೇಳ್ತಾ ಇದ್ದೀನಿ, ಹತ್ತು ನಿಮಿಷದೊಳಗಡೆ ರೆಡಿ ಆಗುತ್ತೆ. ಅರ್ಜೆಂಟ್ ಇದೆ ಅನ್ನುವಾಗ ಈ ರೀತಿ ರಸಂ ಮಾಡ್ಬೋದು ನೀವು. ಇವಾಗ ಇದು ಕುದಿ ಬರ್ತಾ ಇದೆ, ಇದಕ್ಕೆ ನಾನು ಒಂದು ಒಗ್ಗರಣೆ ಕೊಟ್ಬಿಡ್ತೀನಿ. ಇಲ್ಲಿ ಎಣ್ಣೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಇದಾದಮೇಲೆ ಒಣಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಾಸಿವೆ ಬೇಕಿದ್ರೂ ಹಾಕ್ಕೋಬೋದು, ಬಟ್ ನಾನು ಹಾಕಿಲ್ಲ, ಅದು ಬೇಕು ಅಂತ ಅನಿಸ್ಲಿಲ್ಲ ನನಗೆ. ಜೀರಿಗೆ ಹಾಕಿದ್ರೇ ಚೆನ್ನಾಗಿರುತ್ತೆ ಫ್ಲೇವರು. ಹಾಗಾಗಿ ಜೀರಿಗೆ, ಆಯಿಲು, ಒಣಮೆಣಸಿನ್ಕಾಯಿ. ನಾನು ಕರಿಬೇವು ಕೂಡ ಹಾಕ್ತಾ ಇಲ್ಲ, ಯಾಕೆಂತಂದರೆ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಅದ್ರ ಫ್ಲೇವರೇ ಬರಲಿ ಅನ್ನೋದಕ್ಕೋಸ್ಕರ. ಅದಾದ ನಂತರ ಇಂಗು, ಇದು ಸ್ಟ್ರಾಂಗ್ ಇರಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿದೆ. ಇದನ್ನು ಆಫ್ ಮಾಡಿಕೊಂಡು ಈ ರಸಮ್ಗೆ ಹಾಕಿದ್ರೆ ಆಯಿತು. ಅರ್ಧ ಭಾಗ ಕೊತ್ತಂಬರಿ ಸೊಪ್ಪನ್ನು ಇವಾಗೆ ಸೇರಿಸ್ಕೊಳ್ತಾ ಇದ್ದೀನಿ, ಮಿಕ್ಕಿರೋದನ್ನು ಲಾಸ್ಟಲ್ಲಿ ಸೇರಿಸ್ಕೊಳ್ತೀನಿ. ಫಸ್ಟೇ ಒಂದ್ಸಲ ಸೇರಿಸ್ಬಿಟ್ರೆ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ಸ್ವಲ್ಪ ಸೇರಿಸಿದೆ. ಲಾಸ್ಟಲ್ಲಿ ಎಲ್ಲ ಆಗಿ ಆಫ್ ಮಾಡಬೇಕಿದ್ರೆ ಇನ್ನೊಂದ್ಸಲ ಮಿಕ್ಕಿರೋದನ್ನು ಸೇರಿಸ್ಕೊಳ್ತೀನಿ. ಫ್ಲೇವರ್ ಸಖತ್ತಾಗಿ ಬರುತ್ತೆ. ಹುಳಿ ಕಮ್ಮಿ ಆದರೆ ನೀವು ನಿಂಬೆಹಣ್ಣಿನ ಜ್ಯೂಸನ್ನು ಸೇರಿಸ್ಕೋಬೋದು, ಇಲ್ಲ ಅಂದರೆ ಹುಣಸೆ ಹಣ್ಣನ್ನು ನೆನೆಸ್ಬಿಟ್ಟು ಅದರ ರಸ ಕೂಡ ಹಾಕ್ಕೋಬೋದು. ಪಟ್ ಅಂತ ರೆಡಿ ಆಯಿತು ನೋಡಿ. ಆಲ್ರೆಡಿ ಹಸಿ ವಾಸನೆ ಎಲ್ಲ ಹೋಗಿದೆ ಇದರದ್ದು. ನಾವು ಒಗ್ಗರಣೆ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇದಕ್ಕೆ ಹಾಕೋದ್ರೊಳಗಡೆ ಚೆನ್ನಾಗಿ ಕುದಿ ಬಂದು ಹಸಿ ವಾಸನೆ ಎಲ್ಲ ಹೋಗಿದೆ. ಈ ರೀತಿ ಕ್ವಿಕ್ಕಾಗಿ ಮಾಡ್ಕೋಬೋದು, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಓಕೆ, ಫುಲ್ ಕುದಿ ಬಂದು ಆಗಿದೆ ನೋಡಿ. ಇವಾಗ ಇದಾಗಿದೆ. ಹಾಗೇನೆ ಕುಡಿಯೋದಕ್ಕಂತೂ ತುಂಬ ಸಖತ್ತಾಗಿರುತ್ತೆ. ಸ್ವಲ್ಪ ಸ್ಟ್ರಾಂಗ್ ಮಾಡಿದ್ರೆ ಅನ್ನಕ್ಕೆ ಚೆನ್ನಾಗಿರುತ್ತೆ. ಇವಾಗ ನಾನು ಸ್ವಲ್ಪ ಸ್ಟ್ರಾಂಗೇ ಮಾಡಿದ್ದೀನಿ, ಅನ್ನಕ್ಕೆ ನಾನು ಮಾಡ್ತಾ ಇರೋದಲ್ವ, ಅದಕ್ಕೋಸ್ಕರ ಸ್ವಲ್ಪ ಸ್ಟ್ರಾಂಗ್ ಕಮ್ಮಿ ಮಾಡಿಕೊಂಡ್ರೆ ಕುಡಿಯೋ ಸಾರು ಥರ ಕುಡಿಬೋದು, ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, very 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 easy, taste ಮಾತ್ರ ಸಖತ್ತಾಗಿರುತ್ತೆ. ಲಾಸ್ಟಲ್ಲಿ ಇವಾಗ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಿದೆ. ನಾನು ಚೂರೇ ಚೂರು ನಿಂಬೆಹಣ್ಣನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಅನ್ನಕ್ಕೆ ಯೂಸ್ ಮಾಡೋದಕ್ಕೋಸ್ಕರ. ಇಲ್ಲ ಅಂತಂದರೆ ಕುಡಿಯೋ ಸಾರಿಗಾದರೆ ಇದು ಪರ್ಫೆಕ್ಟ್ ಆಗಿತ್ತು. ಅನ್ನಕ್ಕಾಗಿರೋದ್ರಿಂದ ಸ್ವಲ್ಪ ನಿಂಬೆಹಣ್ಣಿನ ರಸ ಸೇರಿಸ್ಕೊಳ್ತೀನಿ. ಚೂರೇ ಚೂರು ನಿಂಬೆಹಣ್ಣಿನ ರಸ ಸೇರಿಸ್ಕೊಂಡೆ.
ರುಚಿಕರವಾದಂಥ ಫಟಾಫಟ್ ರಸಂ ರೆಡಿ ಆಯಿತು. ನೀವು ಸ್ವಲ್ಪ ಅರ್ಜೆಂಟಲ್ಲಿದ್ದಾಗ ಎಲ್ಲ ಈ ಥರ ಟ್ರೈ ಮಾಡಿ ನೋಡ್ಬೋದು. ಟೇಸ್ಟಿಯಾಗಿರುತ್ತೆ ಇರುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ಹಾಗೆಯೇ ಬೇಗ ಕೂಡ ಆಗುತ್ತೆ. ಬೇಗಕ್ಕಿಂತ ವೆರಿ ಫಾಸ್ಟ್ ಆಗುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಅಂತ ನನ್ನ ಕಾಮೆಂಟ್ ಮೂಲಕ ತಿಳಿಸಿ ಆಯಿತಾ. ಸಾರು ಮಾಡೋದಾದರೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿ, ಅವಾಗ ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಅನ್ನಕ್ಕೆ ಮಾಡೋದಾದರೆ ಬೆಲ್ಲ ಜಾಸ್ತಿ ಹಾಕಬೇಡಿ, ಫ್ಲೇವರ್ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಮಾತ್ರ ಬೆಲ್ಲವನ್ನು ಹಾಕಿ. ಆಮೇಲೆ ಹುಳಿ ಮತ್ತು ಸ್ವಲ್ಪ ಖಾರ ಎಲ್ಲ ಜಾಸ್ತಿ ಇದ್ದರೆ, ಅಂದರೆ ಬ್ಯಾಲೆನ್ಸ್ಡ್ ಆಗಿದ್ದರೆ ತುಂಬ ಸಖತ್ತಾಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಂದು ಆಲ್ರೆಡಿ ರಸಮ್ ಎಲ್ಲ ಆಯಿತು. ಇವತ್ತು ಅದನ್ನೇ ನಾನು ಮಧ್ಯಾಹ್ನಕ್ಕೆ ಮಾಡಿದ್ದು. ಮೊಸರಿದೆ, ಪಲ್ಯ ಇದೆ, ಹಾಗಾಗಿ ಸಾಕು ಅಂತ ಅಂದ್ಕೊಂಡೆ. ಸಾಂಬಾರೇನು ಮಾಡಲಿಲ್ಲ. ಊಟ ಎಲ್ಲ ಮಾಡಿ ಆದಮೇಲೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಆಲ್ರೆಡಿ ಟೈಮು ಎರಡೂವರೆ ಆಗಿದೆ. ಇನ್ನೇನು ಊಟ ಕೂಡ ಮಾಡಬೇಕು ಅಷ್ಟೇ. ರಸಮ್ ಖಂಡಿತವಾಗ್ಲೂ ಮಾಡಿ, ಹೇಗಾಗಿತ್ತು ಟೇಸ್ಟ್ ಅಂತ ಮರೀದೇನೆ ಕಾಮೆಂಟ್ ಮಾಡಿ.
ಮತ್ತು ನಾನು ವೀಡಿಯೋ ಕಂಟಿನ್ಯೂ ಮಾಡಿದ್ದು ನೆಕ್ಸ್ಟ್ ಡೇ. ಹಿಂದಿನ ದಿನ ಈವ್ನಿಂಗ್ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ಹಾಗಾಗಿ ಮತ್ತೇನು ವೀಡಿಯೋನೂ ಮಾಡಲಿಲ್ಲ ನಾನು. ಅದಾದ ನಂತರ ನೆಕ್ಸ್ಟ್ ಡೇ ಮಾರ್ನಿಂಗ್ ಇವಾಗ ಬೆಳಗ್ಗೆ ಬೇಗನೆ ಬಟ್ಟೆ ವಾಶ್ ಮಾಡಿದ್ದೆ. ಸ್ವಲ್ಪ ಬಿಸಿಲು ಬಂದಿತ್ತಲ್ವ, ಹಾಗಾಗಿ ಬಟ್ಟೆ ವಾಶ್ ಮಾಡಿ ಒಂದು ಟೂ ಅವರ್ಸಲ್ಲೆಲ್ಲ ಒಣಗಿಬಿಡುತ್ತೆ. ಮಾಮೂಲಿ ವಾಷಿಂಗ್ ಮಷೀನಲ್ಲೇ ಫುಲ್ ಡ್ರೈ ಆಗಿರುತ್ತಲ್ಲ, ಅದಾದ ನಂತರ ಗಾಳಿಗೆ ಹಾಕಿಬಿಟ್ರೆ ಒಂದು ಟೂ ಅವರ್ಸಲ್ಲೆಲ್ಲ ಸಖತ್ತಾಗಿ ಒಣಗಿರುತ್ತೆ. ಅದನ್ನೆಲ್ಲ ತಂದು ಇವಾಗ ಮಡಚಿಡ್ತಾ ಇದ್ದೀನಿ. ಮತ್ತೇನಾದರೂ ಅಲ್ಲೇ ಬಿಟ್ಬಿಟ್ರೆ ಮಧ್ಯಾಹ್ನ ಮಳೆ ಬಂದರೆ ಎಲ್ಲನೂ ಮತ್ತೆ ಒದ್ದೆ ಆಗುತ್ತೆ ಅಂತ ಎಲ್ಲ ಮಡಚಿ ಇವಾಗ ಅದರ ಅದರ ಜಾಗದಲ್ಲಿ ಇಡ್ತಾ ಇದ್ದೀನಿ.
ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿನ್ನೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಬಟ್ ಅದನ್ನೇ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಜಾಸ್ತಿ ಏನು ನಿನ್ನೆ ವೀಡಿಯೋ ಮಾಡಿರಲಿಲ್ಲ. ಇವತ್ತಂತೂ ಫುಲ್ ಒಂಥರ ಮಬ್ಬು ಮಬ್ಬಿನ ವಾತಾವರಣ, ಬಿಸಿಲೇ ಬಂದಿಲ್ಲ. ಬೆಳಗ್ಗೆ ಹನ್ನೆರಡು ಸಾರಿ ಮಧ್ಯಾಹ್ನ ಹನ್ನೆರಡು ಕಾಲ ಆಯಿತು, ಇನ್ನೂ ಕೂಡ ಬಿಸಿಲೇ ಇಲ್ಲ. ಆ ಕಡೆ ಮಳೆನೂ ಬಂದಿಲ್ಲ, ಮೋಡ ಕವಿದ ವಾತಾವರಣ ಇದೆ. ಇನ್ನೇನು ಅಡುಗೆ ಕೂಡ ಮಾಡಬೇಕು. ಸೊ ಇವತ್ತು ನಾನು ಅಮಟೆಕಾಯಿಯ ಕಾಯಿ ರಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ನಮ್ಮ ಮನೆಯವ್ರ ಅಣ್ಣನ ಮನೆಗೆ ಹೋಗಿದ್ವಿ. ಸೊ ಅಲ್ಲಿ ಅತ್ತಿಗೆ ಕೊಟ್ಟಿದ್ದರು, ಮಾ ಅಮಟೆಕಾಯನ್ನು ಕೊಟ್ಟಿದ್ದರು. ಹಾಗಾಗಿ ಇವತ್ತು ಅದರ ಅಮಟೆಕಾಯಿ ಕಾಯಿ ರಸ ಮಾಡೋಣ ಮಧ್ಯಾಹ್ನಕ್ಕೆ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಅದಕ್ಕೆ ಇವಾಗ ಪ್ರಿಪೇರ್ ಮಾಡಿಕೊಂಡು ಅದನ್ನು ರೆಡಿ ಮಾಡ್ತೀನಿ. ಅದರ ರೆಸಿಪಿನ ನಾನು ಆಲ್ರೆಡಿ ಸುಮಾರು ಸಲ ಶೇರ್ ಮಾಡಿದ್ದೀನಿ. ಹಾಗಾಗಿ ಮತ್ತೆ ನಿಮ್ಮ ಜೊತೆ ಶೇರ್ ಮಾಡಿರೋ ರೆಸಿಪಿಯನ್ನೇ ಪದೇ ಪದೇ ವ್ಲಾಗ್ನಲ್ಲಿ ಅದನ್ನೇ ರಿಪೀಟ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಹಾಗಾಗಿ ಹಾಗೆ ಮೇಲಿಂದ ಮೇಲೆ ತೋರಿಸ್ತೀನಿ ಅಷ್ಟೇ. ಇವಾಗ ಅಮಟೆಕಾಯಿಯನ್ನು ಕಟ್ ಮಾಡಿ ಅದಕ್ಕೆ ಉಪ್ಪು ಬೆಲ್ಲ ಹಾಕಿ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಡೆಯಿಂದ ಇದೆಲ್ಲ ಬೇಯ್ತಾ ಇರುತ್ತೆ. ಅಷ್ಟರಲ್ಲಿಗೆ ನಾನು ಮಸಾಲೆ ರುಬ್ಬೋದಕ್ಕೆಲ್ಲ ಹುರ್ಕೊಂಡು ರೆಡಿ ಮಾಡ್ಕೊಳ್ತೀನಿ.
ತುಂಬ ಚೆನ್ನಾಗಿರೋ ಕಾಯಿ ರಸ ರೆಡಿಯಾಗಿದೆ. ಹುಳಿ, ಸ್ವೀಟು, ಖಾರ ಎಲ್ಲನೂ ಚೆನ್ನಾಗಿರುತ್ತೆ. ಇದು ಮಿಕ್ಸಪ್ ಆಗಿರುತ್ತೆ. ಆಲ್ರೆಡಿ ರೆಸಿಪಿ ಶೇರ್ ಮಾಡಿದ್ನಿ, ಹಾಗಾಗಿ ಮತ್ತೆ ರೆಸಿಪಿ ಶೇರ್ ಮಾಡಿಲ್ಲ. ಯಾರಿಗಾರು ಬೇಕಂತಂದರೆ ಮತ್ತೆ ಕಾಮೆಂಟ್ ಮಾಡಿ, ಇನ್ನೊಂದ್ಸಲ ಮಾಡಿದಾಗ ಫುಲ್ ರೆಸಿಪಿ ತೋರಿಸ್ತೀನಿ. ಇವಾಗ ಇನ್ನೇನು ಕುದಿ ಬರ್ತಾ ಇದೆ, ಇನ್ನೊಂದು ಐದು ನಿಮಿಷ ಕುದ್ದ ಮೇಲೆ ಇದನ್ನು ಕೂಡ ಆಫ್ ಮಾಡ್ತೀನಿ. ಅನ್ನ ಕೂಡ ಪಕ್ಕದಲ್ಲಿ ರೆಡಿ ಆಗ್ತಿದೆ. ಇವತ್ತು ನಾವು ಮಧ್ಯಾಹ್ನದ ಊಟಕ್ಕೆ ನಾನು ಇದನ್ನು ಮಾಡಿದ್ದೀನಿ.
ಇದರೊಟ್ಟಿಗೆ ನನ್ನ ಇವತ್ತಿನ ಪುಟಾಣಿ ವ್ಲಾಗನ್ನು ಕೂಡ ಮುಗಿಸ್ತಾ ಇದ್ದೀನಿ. Thanks for watching.